ಹಾಯ್, ಹಲೋ, ನಮಸ್ಕಾರ. Welcome back my YouTube channel V R Vishnu Kannada vlogs. ಇವತ್ತು ಸಂಡೇ, BhimanaAmavasya. ಎಲ್ಲರೂ ಭೀಮನ ಅಮಾವಾಸ್ಯೆನ ಹೇಗೆ ಆಚರಣೆ ಮಾಡಿದ್ರಿ? ಎಲ್ಲರಿಗೂ ಒಂದ್ಸಲಿ BhimanaAmavasya ಶುಭಾಶಯಗಳು. ಇವತ್ತು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಆಯಿತು. ಟಿಫನ್ ಬಂದು ಪೂರಿ ಮತ್ತು ಪನ್ನೀರ್ಗ್ರೇವಿ ಮಾಡಿದ್ರಿ. ಅದು ನಾನು ಮಾಡಿಲ್ಲ, ನಮ್ಮ ಹಸ್ಬೆಂಡ್ ಮಾಡಿದರು. ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ, ವೀಡಿಯೋ ಅಟ್ಯಾಚ್ ಮಾಡ್ತೀನಿ, ನೋಡಿರ. ಗ್ರೇವಿ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಪೂರಿ ಅವರಪ್ಪ, ಅಂದರೆ ನಮ್ಮ ಯಜಮಾನವರಪ್ಪ ಮಾಡ್ತಾಯಿದ್ರಂತೆ. ಆವಾಗ ಬಾಳೆಹಣ್ಣು ಹಾಕಿ ಗೋಧಿ ಹಿಟ್ಟು ಜೊತೆಗೆ ಕಲಸಿ ಪೂರಿ ಮಾಡ್ತಾಯಿದ್ರಂತೆ. ತುಂಬಾ ಚೆನ್ನಾಗಿತ್ತು. ನಮ್ಮದೆಲ್ಲ ಟಿಫನ್ ಆಯಿತು, ತಿಂದ್ರಿ. ಆ ಗ್ರೇವಿನೇ ಬೇಡ, ಹಾಗೆ ತಿನ್ಬೋದು ಪೂರಿ, ಅಷ್ಟು ಚೆನ್ನಾಗಿತ್ತು. ನಿಮಗೂ ಆ ರೆಸಿಪಿ ಪೂರಿ ಮತ್ತು ಪನ್ನೀರ್ಗ್ರೇವಿ ಎರಡು ರೆಸಿಪಿನ ಶೇರ್ ಮಾಡ್ಕೊತೀನಿ.
ಅಲ್ಲಿ ಕಾಲ
ನಿಮಗೇನಾದರೂ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ.
ಬಾಕ್ಸ್ ಒಳಗಡೆನೆ.
ಟ್ರೈ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರೋ, ಹೊಸ್ದಾಗಿ ಎಲ್ಲ ನನಗಿನ್ನೂ ಇವಾಗ ನಂದು ಹೊಸ ಚಾನೆಲ್ಲು, ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನಿಮಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಬನ್ನಿ, ಇವಾಗ ವಿಡಿಯೋ ಬೆಳಗ್ಗೆಯಿಂದ ಏನೇನಾಯಿತು ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಮತ್ತೆ ಸಿಗ್ತೀನಿ. ಶಾಪಿಂಗ್ ಬೇರೆ ಹೋಗಬೇಕು. ಆ ಶಾಪಿಂಗ್ ಏನು ಅಂತ ಹೇಳಿದ್ರೆ, ವರಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಹಬ್ಬಕ್ಕೆ ಸೀರೆ ತೊಗೊಂಬರೋಣ ದೇವ್ರಿಗೆ ಉಡ್ಸೋದಕ್ಕೆ. ನಾನು ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದೀರಿ. ಯಾವ ಸೀರೆ ತೊಗೊಂಬರ್ತಾ ಇದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಿ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಇವಾಗ ಬೆಳಗ್ಗೆಯಿಂದ ಏನಾಯಿತು ರೆಸಿಪಿ ಎಲ್ಲ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿತ್ತು. ಮತ್ತೆ ಸಿಗ್ತೀನಿ.
ನೋಡಿ ಗಾಯ್ಸ್, ನಮ್ಮಮ್ಮ ಹೂವು ಕಟ್ತಾ. ಅಯ್ಯೋ, ಹೂವು ಅಂತೀನಲ್ಲೇ.
ಎಲೆನ ಇದು ತುಳಸಿ ಎಲೆ.
ಹಾಂ, ಅದೇ ತುಳಸಿ ಎಲೆ. ಯಾಕಂದರೆ ದೇವ್ರಿಗೆ ಪೂಜೆ ಮಾಡೋಕ್ಕೆ. ಇವಾಗ ನಮ್ಮಪ್ಪ ಏನು ಮಾಡ್ತಾರೆ ನೋಡ್ಕೊಂಬ.
ಹೂವೆಲ್ಲ ಕಟ್ಕೊಂಡು ತುಳಸಿ ಹಾರ ದೇವರಿಗೆಲ್ಲ ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ ನಾನು. ಎಲ್ಲರೂ ಭೀಮನ ಅಮಾವಾಸ್ಯೆನ ಚೆನ್ನಾಗಿ ಆಚರಣೆ ಮಾಡಿದ್ದೀರ ಅಂದ್ಕೊತೀನಿ. ಗಂಡನ ಪೂಜೆ ಎಲ್ಲ ಮಾಡಿ. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಪೂಜೆ ಎಲ್ಲ ಮಾಡಿಸ್ಕೊಳಲ್ಲ. ನಾನು ಮದುವೆ ಆಗಿ ಹೊಸದ್ರಲ್ಲಿ ಒಂದು ಸತಿ ಮಾಡಿದ್ದೆ ಅಷ್ಟೇ, ಆಮೇಲೆ ಮಾಡಿಸ್ಕೊತಾನೆ ಇಲ್ಲ ಅವರು. ಅವ್ರಿಗೇನೋ ಅದು ಇಷ್ಟ ಆಗಲ್ಲ ಗಂಡನ ಕಾಲೆಲ್ಲ ತೊಳೆದು ಪೂಜೆ ಮಾಡೋದು. ಆದ್ರೂ ನಾನು ಈ ಸಲ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೇಳ್ತಾನೆ ಇದ್ದೀನಿ, ಇಲ್ಲ ನಾನು ಈ ಸತಿ ಮಾಡ್ತೀನಿ, ನೀವು ಮಾಡಿಸ್ಕೊಳ್ಲೇಬೇಕು ಅಂತ. ನೋಡೋಣ, ಅವ್ರು ಮಾಡಿಸ್ಕೊಂಡ್ರೆ ಮಾಡ್ತೀನಿ. ಈ ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮ ಯಜಮಾನ್ರು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡು ಬಾಳೆಹಣ್ಣು ಹಾಕಿ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಹಸಿಟ್ಟನ್ನು ಕಲಸಿ ಇಟ್ಟಿದ್ದಾರೆ. ಇವಾಗ ಗ್ರ ಪನ್ನೀರ್ಗ್ರೇವಿ ಮಾಡೋದು ಹೇಗೆ ನೋಡೋಣ. ಪನ್ನೀರ್ಗ್ರೇವಿ ಮಾಡೋದಕ್ಕೆ ಫಸ್ಟ್ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೊಬೇಕು. ಇಷ್ಟು ಬಂದರೆ ಸಾಕು. ಇವಾಗ ಇದನ್ನು ತೆಗ್ದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದಾರೆ. ಅವರೇ ಪನ್ನೀರ್ಗ್ರೇವಿ ಮತ್ತು ಪೂರಿ ಎರಡೂ ಮಾಡಿದ್ದು. ಇವತ್ತು ಬ್ರೇಕ್ಫಾಸ್ಟ್ ಅವರೇ ಮಾಡಿಕೊಟ್ರು ನಮಗೆ, ತುಂಬಾ ಚೆನ್ನಾಗಿತ್ತು. ಗೋಡಂಬಿ ಮತ್ತು ಕೊಬ್ಬರಿ ಹಾಕಿ ಇದ್ರ ಜೊತೆಗೆ ಮೊಸರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ನೀರು ಹಾಕ್ದಿರ ಗ್ರೈಂಡ್ ಮಾಡ್ಕೊಬೇಕು. ಇದು ಗ್ರೈಂಡ್ ಆದಮೇಲೆ ಇವಾಗ ಪನ್ನೀರು ಅದೇ ಎಣ್ಣೆಗೆ ಪನ್ನೀರು ಹಾಕ್ಕೊತಾ ಇದ್ದೀವಿ. ಇದ್ರಲ್ಲಿ ಇದು ಮನೇಲಿ ಮಾಡಿರೋ ಪನ್ನೀರು, ಅದಕ್ಕೆ ಸ್ವಲ್ಪ ಸಾಫ್ಟಾಗಿದೆ. ಇದಕ್ಕೆ ಖಾರದ ಪುಡಿ ಮತ್ತು ಒಂದು ಸ್ಪೂನು ಸಾಲ್ಟ್ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಬೇಕು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸೈಡ್ಗೆ ಎತ್ತಿಟ್ಕೊತಾ ಇದ್ದಾರೆ. ಸೈಡ್ಗೆ ಎತ್ತಿಟ್ಕೊಂಡಿದ್ದಾದಮೇಲೆ ಅದೇ ಎಣ್ಣೆಗೆ ಚಕ್ಕೆ, ಲವಂಗ, ಮೆಣಸು, ಎರಡು ಏಲಕ್ಕಿ ತೊಗೊಂಡಿದ್ದೀರಿ, ಪಲಾವ್ ಎಲೆ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಮೂರು ತೊಗೊಂಡಿದ್ದೀರಿ, ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀರಿ. ಟೊಮೊಟೊ ಪೇಸ್ಟ್ ಹಾಕೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೊಬೇಕು. ಆಮೇಲೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಹಾಕಿ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ನೀರಂಶ ಎಲ್ಲ ಹೋಗಿ. ಆಮೇಲೆ ಗ್ರೈಂಡ್ ಮಾಡ್ಕೊಂಡಿದ್ರಲ್ಲ ಈರುಳ್ಳಿ ಮತ್ತು ಗೋಡಂಬಿ, ಕೊಬ್ಬರಿ, ಮೊಸರು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಎಲ್ಲ ಆದಮೇಲೆ ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದ್ದಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಪನ್ನೀರು ಹಾಕ್ಕೊತಾ ಇದ್ದಾರೆ. ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದಲ್ಲ ಅದನ್ನು ಪನ್ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ಮೇಲೆ ಇವಾಗ ಫೈನಲ್ ಲಾಸ್ಟಲ್ಲಿ ಗರಂ ಮಸಾಲ ಮತ್ತು ಬೆಣ್ಣೆ ಹಾಕ್ಕೊತಾ ಇದ್ದಾರೆ. ಬೆಣ್ಣೆ ಇಲ್ಲ ಅಂದವರು ತುಪ್ಪ ಹಾಕ್ಕೊಂಬೋದು. ಬೆಣ್ಣೆ ಹಾಕಿ ಒಂದೆರಡು ನಿಮಿಷ ಬಿಟ್ಟಿದ್ದಾದಮೇಲೆ ಎಣ್ಣೆ ಎಲ್ಲ ಮೇಲೆ ತೇಲ್ತಾಯಿತ್ತು. ಇವಾಗ ಪನ್ನೀರ್ಗ್ರೇವಿ ರೆಡಿ ಆಯಿತು. ಇವಾಗ ನಾವು ಪೂರಿ ಹಾಕ್ಕೊತಾ ಇದ್ದೀರಿ. ಪೂರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
Hi friends, welcome back my YouTube channel. ಬೆಳಗ್ಗೆಯಿಂದ ಫೇಸ್ ಕೊಟ್ಟು ಮಾತಾಡೋಕ್ಕೆ ಆಗಿಲ್ಲ, ತುಂಬಾ ಬ್ಯುಸಿ ಇದೆ, ತುಂಬ ಕೆಲಸ ಇತ್ತು. ಇವತ್ತು ನೋಡಿದ್ರಲ್ಲ ನೀವು ಪನ್ನೀರ್ ಮತ್ತು ಪೂರಿ ನಮ್ಮ ಯಜಮಾನ್ರು ಹೇಗೆ ಮಾಡಿದ್ದಾರೆ ಅಂತ. ಇವಾಗ ಪೂರಿ ಮಾಡ್ತಾಯಿದ್ದೀರಿ.
ಪೂರಿ ಅಂತೂ ತುಂಬಾ ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದು ಸತಿ ಬಾಳೆಹಣ್ಣು ಹಾಕಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಲಸ್ಸಿ ಪೂರಿನ ಒತ್ತಿ ಕೊಡ್ತಾ ಇದ್ದೀನಿ, ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಪೂರಿ ಮತ್ತು ಪನ್ನೀರ್ಗ್ರೇವಿ. ತುಂಬ ಟೇಸ್ಟಿಯಾಗೈತೆ. ಇವಾಗ ಎಲ್ಲರೂ ಬ್ಯಾಟಿಂಗ್ ಮಾಡೋದೆ, ಎಲ್ಲರೂ ಬ್ಯಾಟಿಂಗ್ ಮಾಡ್ತಾವ್ರೆ. ಇವಾಗ ನಾನು ತಿಂದು ಮುಗಿಸ್ತೀನಿ.
ಹೆಂಗೋ ಫೈನಲಿ ನಮ್ಮ ಯಜಮಾನ್ರು ಪೂಜೆ ಮಾಡಿದೆ, ಕಾಡಿ ಬೇಡಿ ಅವ್ರನ್ನ ಕೇಳಿ ಹೆಂಗೋ ಫೈನಲಿ ಪೂಜೆ ಮಾಡ್ದು ಆಶೀರ್ವಾದ ತಗೊಂಡೆ. ನಮ್ಮೂರಲ್ಲಿ ಗ್ರಾಮ ದೇವತೆ ದೊಡ್ಡಮ್ಮ ದೇವತೆ ಮೆರವಣಿಗೆ ಇತ್ತು, ಅದ್ರ ಕ್ಲಿಪ್ಪಿಂಗ್ ತಗೊಂಡೆ, ಪೂಜೆ ಎಲ್ಲ ಇತ್ತು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ಎಲ್ಲರಿಗೂ ಸಪೋರ್ಟ್ ಮಾಡ್ದಂಗೆ ನನಗೂ ಸಪೋರ್ಟ್ ಮಾಡಿ. ನಂದು ಹೊಸ ಚಾನಲ್ ಇದು, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ರೆಸಿಪಿ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು ಪೂರಿ ಮತ್ತು ಪನ್ನೀರ್ಗ್ರೇವಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ನಮಸ್ಕಾರ.